ಇಲ್ಲ, ಅಧ್ಯಾತ್ಮ ಅಂದರೆ ಈಗ ಸಾಧಾರಣವಾಗಿರುವಂಥದ್ದು, ಅವನು ಸನ್ಯಾಸಿ ಆದನಂತೆ, ಗಂಡ ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಹೋದನಂತೆ, ಎಲ್ಲ ಐಶ್ವರ್ಯ ಅದು ಜಾಗ ಇದೆಲ್ಲ ಇತ್ತಂತೆ, ಅದನ್ನೆಲ್ಲ ದಾನ ಮಾಡಿದ್ನಂತೆ ಅಂತ. ಆಗ ತಂದೆ ತಾಯಿಗಳಿಗಿರುವಂಥದ್ದು ಇದನ್ನೆಲ್ಲ ಬಿಟ್ಟು ಹೋಗೋದಿದ್ರೆ ಯಾಕೆ ಮಾರಾಯ ಅಂತೇಳಿ. ಹಾಗಿದ್ರೆ ನನ್ನ ಪ್ರಶ್ನೆ ಇರುವಂಥದ್ದು, ಹಾಗಿದ್ರೆ ಆಧ್ಯಾತ್ಮ ಕೂಡ, ನೀವು ಆಧ್ಯಾತ್ಮದ ಹತ್ರ ಹೋಗಿ ಕೂಡ ನೀವು ಸುಖ ಸಂಪತ್ತಿನಿಂದ ಪಾಶ್ ಆಗಿ ಐಷಾರಾಮಿಯಾಗಿ ಬದುಕುವಂಥದ್ದೇನಾ, ಅದನ್ನೇ ಹುಡುಕುವಂಥದ್ದೇನಾ?
ಅಲ್ಲ, ಹಾಗೇ ಇರಬೇಕಂತ ನಮ್ಮ ಗ್ರಂಥ ಹೇಳುವುದು. ಬಟ್ ನಾವು ಎಷ್ಟು ಹಿಂದೆ ಬಂದಿದ್ದೇವೆ ಅಂತ ಹೇಳಿದರೆ, ಹಾಗೆ ಮಾಡಿದರೆ ಓ ಇವ ಒರಿಜಿನಲ್ ಅಲ್ಲ, ಒರಿಜಿನಲ್ ಅಂತ ಹೇಳಿದರೆ ಹಿಮಾಲಯದಲ್ಲಿದ್ದಾರೆ. ಇವರು ನೋಡಲಿಲ್ಲ ಹಿಮಾಲಯವನ್ನು, ನೋಡಿದ್ದರಿಂದ ಹೇಳ್ತಿದ್ದೇನೆ ನಾನು.
ಓಕೆ, ನೀವು ಹಿಮಾಲಯ ಎಲ್ಲ ಹೋಗಿ ಬಂದಿದ್ದೀರಿ.
ಅದೇ ತಿಂಗಳಿಗೆ, ವರ್ಷಕ್ಕೆ 4 ತಿಂಗಳು ನಾನು ನಾರ್ತಲ್ಲೇ ಇದ್ದದ್ದು.
ಓಕೆ, ನಾನು ಅವರಿಗೆ ಒಂದು ಅದನ್ನು ಹೇಳ್ಕೊಳ್ಳೋಕೆ ಸ್ವಲ್ಪ ಮುಜುಗರ ಆಗುತ್ತೆ. ಅಂದರೆ 14 ವರ್ಷಗಳ ಸುದೀರ್ಘ ಪಯಣ ಅವರದ್ದು ಆಧ್ಯಾತ್ಮದ ಬಗ್ಗೆ ಕಂಡುಹಿಡಿಯಬೇಕು ಅಂತೇಳಿ. ಹಿಮಾಲಯಕ್ಕೆ ಹೋಗಿದ್ದಾರೆ, ನಾಗಾಸಾಧುಗಳು ಸಿಕ್ಕಿದ್ದಾರೆ, ಅವ್ರ ಜೊತೆ ಕಾಲ ಕಳೆದಿದ್ದಾರೆ, ಅಘೋರಿಗಳು ಸಿಕ್ಕಿದ್ದಾರೆ, ಅವ್ರ ಜೊತೆ ಕಾಲ ಕಳೆದಿದ್ದಾರೆ.